ಇದು ಯಾವ ಬ್ರೀಡು? ಓಕೆ, ಬ್ರೀಡು ಅಂದ್ರೆ ವರ್ಕಿಂಗ್ ಬ್ರೀಡಾ, ಮಿಲ್ಕಿಂಗ್ ಬ್ರೀಡಾ? ಎಷ್ಟು ಅವರ್ ಕೆಲಸ ಮಾಡುತ್ತೆ ಇದು? ಓಕೆ, ಅಂದ್ರೆ ಈ ಬ್ರೀಡ್ ನೇಮು ಹಳ್ಳಿಕಾರ್ ಅಂತ ಕರೀತಾರೆ, ಅಥವಾ ನಾಟಿ ದನ ಅಂತ ಮುಂಚೆ ಕರೀತಾರೆ. ಇವಾಗ ಅದಕ್ಕೆ ಒಂದು ಪರ್ಟಿಕ್ಯುಲರ್ ನೇಮ್ ಇದೆ, ಅದ್ರ ಹೆಸರು ಹಳ್ಳಿಕಾರ್. ಗೊತ್ತಾಯ್ತಾ? A2 ಇಂದ ನಮ್ಗೆ ಏನಾಗುತ್ತೆ? ಓಕೆ, ಇದು ಎಷ್ಟು ಜನ ಡೈನೋಸರಸ್ ಬಗ್ಗೆ ಕೇಳಿದ್ದೀರಾ? ಡೈನೋಸರಸ್ ಕೇಳಿದ್ದೀರಾ? ಹೋಗ್ಲಿ, ನೀವು ಯಾರು ನೋಡಿರಲ್ಲ. ಅಂದ್ರೆ ಇವಾಗ ನೆಕ್ಸ್ಟ್ ನೀವು ಯಾರು ಸಾಕ್ಲಿಲ್ಲ ಅಂದ್ರೆ ಇದನ್ನು ಯಾರು ನೋಡೋಕ್ಕಾಗಲ್ಲ, ಬರೀ ಕೇಳಬೇಕು, ಫೋಟೋದಲ್ಲಿ ಹಿಂಗೆ ನೋಡ್ಕೋಬೇಕಾಗುತ್ತೆ. ಅರ್ಥ ಆಯ್ತಾ? ಏನು ಪ್ರಚಾರ? ಎಷ್ಟು ತಿಂಗಳಿಗೆ ಒಂದು ಕರು ಹಾಕುತ್ತೆ? ಐತಲ್ಲ, ಕನ್ಫ್ಯೂಸ್ ಆಗಬೇಡಿ. ನಾನು ಯೂಟ್ಯೂಬರ್ ಅಂದ್ರೆ ನೀವ್ಯಾಕೆ ನೀವು ಕಟ್ಟಿಲ್ಲ ಅಂತ ಹೇಳ್ಬೋದು. ಈಗ ಮೇಷ್ಟ್ರು ಯಾಕೆ ನೀವು ಡಾಕ್ಟರ್ ಆಗಿಲ್ಲ ಅಂದಂಗೆ ಆಯ್ತದೆ ಇವಾಗ ಕೇಳಿದ್ರೆ. ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು. ನಾವು ಹಳ್ಳಿಕಾರ್ ಉಳಿಸಿ ಬೆಳೆಸಿ ಅಂತ ನಾವು ಎಲ್ಲೆಲ್ಲೋ ಸುಮ್ಮನೆ ಮಾತಾಡಿದ್ರೆ ವೇಸ್ಟು. ಏನು ಈ ಮಕ್ಳಿಗೆ ಇನ್ಫಾರ್ಮೇಷನ್ ಕೊಟ್ಟರೆ ಹಳ್ಳಿಕಾರ್ ತಳಿ ಬಗ್ಗೆ ಮತ್ತು ಇದ್ರ ಬಗ್ಗೆ ಅವ್ರಿಗೆ ಉತ್ತೇಜನ ನೀಡಿದ್ರೆ ಅವ್ರು ಮುಂದಕ್ಕೆ ಕಟ್ಟಿ ಅವ್ರು ಮುಂದಕ್ಕೆ ಮಾಡ್ತಾರೆ. ಬನ್ನಿ ಮಕ್ಳಿಗೆ ಹೋಗಿ ಹಳ್ಳಿಕಾರ್ ತಳಿ ಬಗ್ಗೆ ಮಾಹಿತಿ ತಿಳಿಸಿ ನಮ್ಮ ಈ ಕಾರ್ಯಕ್ರಮನ ಪೂರ್ತಿ ವಿಡಿಯೋನ ನೋಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಯೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ ನೋಡಿ. ಬನ್ನಿ ಒಳಗಡೆ ಹೋಗಿ ಮಕ್ಳಿಗೆ ಇನ್ಫಾರ್ಮೇಷನ್ ಕೊಡೋಣ. ನನಗೆ ಇಲ್ಲಿ ನಿಂತ್ಕೊಂಡು ಮಾತಾಡೋದು ಫಸ್ಟ್ ಟೈಮು ಇದೆ, ನಿಮ್ಮ ಶಾಲೆಯಲ್ಲೇ ಮೊದಲೇ ಮಾತಾಡ್ತಾ ಇರೋದು. ಸ್ವಲ್ಪ ನರ್ವಸ್ ಆಗುತ್ತೆ, ತಪ್ಪಿದ್ರೆ ಯಾರೋ ತಪ್ಪು ತಿಳ್ಕೊಬಾರ್ದು, ಹಂಗೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಕೇಳಿಸ್ಕೊಳ್ಳಿ. ಹಳ್ಳಿಕಾರ್ ಬಗ್ಗೆ ನಿಮಗೆಲ್ಲ ಗೊತ್ತಾ? ಯಾರಿಗಾನ ಹಳ್ಳಿಕಾರ್ ಅಂದರೆ ಗೊತ್ತಾ? ಯಾರನ್ನ ಹೇಳ್ಬೋದಾ ಒಬ್ರು ಎದ್ದಿ? ಹಾಂ ಹಾಂ, ಎಷ್ಟು ಜನ ಇಲ್ಲಿ ರೈತರು ಮಕ್ಳು ಎಷ್ಟು ಜನ ಇದ್ದೀರಾ? ಕೈ ಎತ್ರಿ. ರೈತರು ಮಕ್ಳು ಎಷ್ಟು ಜನ ಇದ್ದೀರಾ? ರೈತರು ಮಕ್ಳು ಯಾರ್ಯಾರು ಇದೆ? ರೈತರು ಮಕ್ಳು ಅಂದ್ರೆ ನಿಮ್ಮ ಹಸು ಆಗ್ಬೋದು, ಕೃಷಿ ಕೆಲಸ ಮಾಡೋರು, ಮನೆ ಹಸುಗಳು ಸಾಕಿದ್ದೀರಾ? ಹಾ, ಹೇಳಿ, ಎದ್ದಿತ್ಕೊಂಡು ಹೇಳಿ, ಏನ್ ಅನ್ಸುತ್ತೋ ಹೇಳಿ. ಎದಳಿ ಮೇಡಮ್, ನೀವು ಎದಳಿ, ಎದ್ದು ಮಾತಾಡ್ಬೇಕು. ಹಸು ಸಾಕಿದ್ದೀರಾ ಯಾರನ್ನ ಇಲ್ಲಿರೋರು? ಯಾರನ್ನ ಒಬ್ರು ಎದ್ದು ಮಾತಾಡಿ. ಎದಳಿ ಮೇಡಮ್, ಹೇಳ್ತೀನಿ. ಹಳ್ಳಿಕಾರ್ ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ಹಲವಾರು ವಿಧಗಳ ಪ್ರಾಣಿಗಳಿಂದ ಹಸುಗಳಿದೆ. ಅದರಲ್ಲಿ ಹಳ್ಳಿಕಾರು ಒಂದು, ಅದೇ ಅಮೃತ್ ಮಹಲ್, ಹಳ್ಳಿಕಾರ್, ಮಲ್ನಾಡ್ ಗಿಡ್ಡ. ಅಂದ್ರೆ ಒಂದೊಂದು ಪ್ರಾಂತ್ಯಕ್ಕೆ ಒಂದೊಂದು ಥರ ಪ್ರಾಣಿಗಳು ಬರುತ್ತೆ. ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಅಂದ್ರೆ ಮುಖ್ಯವಾಗಿ ದಕ್ಷಿಣ ಕನ್ನಡದಲ್ಲಿ ಅಂದ್ರೆ ಕರ್ನಾಟಕ ರಾಮನಗರ ಆಗ್ಬೋದು, ತುಮಕೂರು ಆಗ್ಬೋದು, ಈ ಹಾಸನ, ಮಂಡ್ಯ, ಮೈಸೂರು ಭಾಗದಲ್ಲಿ ಹೆಚ್ಚಾಗಿ ಕಾಣಿಸೋ ಸಿಗೋದೇ ನಿಮಗೆ ಹಳ್ಳಿಕಾರ್. ಅಂದ್ರೆ ಈ ಬ್ರೀಡ್ ನೇಮು ಹಳ್ಳಿಕಾರ್ ಅಂತ ಕರೀತಾರೆ, ಅಥವಾ ನಾಟಿ ದನ ಅಂತ ಮುಂಚೆ ಕರೀತಾರೆ. ಇವಾಗ ಅದಕ್ಕೆ ಒಂದು ಪರ್ಟಿಕ್ಯುಲರ್ ನೇಮ್ ಇದೆ, ಅದ್ರ ಹೆಸರು ಹಳ್ಳಿಕಾರ್. ಗೊತ್ತಾಯ್ತಾ ಈಗ? ಅಂದ್ರೆ ಬ್ರೀಡ್ ನೇಮ್ ಹೆಸರು, ಒಂದು ಜಾತಿಯ ಹೆಸರು, ಪ್ರಭೇದದ ಹೆಸರು, ತಳಿ ಹೆಸರು. ಗೊತ್ತಾಯ್ತು ಈಗ? ಕನ್ಫರ್ಮ್ ಆಗಿ ಅರ್ಥ ಆಯ್ತಾ? ಓಕೆ, ಈ ಹಳ್ಳಿಕಾರ್ ತಳೀಲಿ ನಾಲ್ಕು ಥರ ವಿಧ ಬರುತ್ತೆ. ಅಂದರೆ ಒಂದೊಂದು ಪ್ರಾಂತ್ಯಕ್ಕೆ ಹೋದರೆ ಒಂದೊಂದು ಥರ. ಅಂದರೆ ಈಗ ರಾಮನಗರದಲ್ಲೇ ಒಂಥರ ಸಿಗುತ್ತೆ, ಮಂಡ್ಯಕ್ಕೆ ಹೋದರೆ ಒಂಥರ, ಹಾಸನಕ್ಕೆ ಹೋದರೆ ಒಂಥರ. ಅಂದರೆ ಅದರಲ್ಲಿ ನಾಲ್ಕು ಥರ ಯಾವ್ಯಾವು ಅಂದರೆ ಅವು ಊರ ಹೆಸರಲ್ಲಿ ಒಂದೇ ಥರ ಇರಲ್ಲ. ಆ ಥರ ಪ್ರಾಣಿಗಳಲ್ಲೂ ಅಷ್ಟೇ. ಇದಕ್ಕೂ ನೀವು ನೋಡ್ತಾ ಇದ್ದೀರಾ, ಇದಕ್ಕೂ ಇದಕ್ಕೂ ಸಖತ್ ವ್ಯತ್ಯಾಸ ಇದೆ, ನೋಡ್ಬೋದು. ಇದ್ರ ಮುಖ ನೋಡಿ ಸಣ್ಣಗಿದೆ, ಇದ್ರ ಮುಖ ಸ್ವಲ್ಪ ದಪ್ಪ ಇದೆ. ಹಂಗೆ ಒಂದು ಸೂಜಿ ಮಲ್ಲಿಗೆ, ಇನ್ನೊಂದು ಬೆಟ್ಟದಪುರ, ಇನ್ನೊಂದು ಗುಂಜುಮಾವು, ಇನ್ನೊಂದು ಚಿಂತಾಮಣಿ. ಅಂದರೆ ನಾಲ್ಕು ಉಪ ಪ್ರಭೇದ ಆಗಿ ಮಾಡಿದ್ದಾರೆ. ಒಂದು ಜಾತಿಯಲ್ಲಿ ಇನ್ನೊಂದು ನಾಲ್ಕು ಉಪ ಪ್ರಭೇದ ಆಗಿ ಮಾಡಿರೋದೇ ಹಳ್ಳಿಕಾರ್. ಓಕೆ ನಾ ತಿಳಿತಾ? ಹಳ್ಳಿಕಾರು ಒಂದು ವರ್ಕಿಂಗ್ ಬ್ರೀಡ್. ಹಸುಗಳಲ್ಲೂ ಎರಡು ಥರ ಬರುತ್ತೆ. ಒಂದು ವರ್ಕಿಂಗ್ ಬ್ರೀಡು ನಂಗೆ ಗೊತ್ತು, ನಿಮ್ಮ ಕೈ ಕೇಳಿಸ್ಕೊಳಕ್ ಆಯ್ತಲ್ಲ, ಇದ್ದವರೆ ಸಾಕು ಅಂತ ಅಡ್ಜಸ್ಟ್ ಮಾಡ್ಕೊಳ್ಳಿ, ಓಕೆನಾ? ನಾನು ಅಲ್ಲಿಂದ ಎದ್ದು ಓಡೋಗ್ಬಿಡೋಣ ಥರ ಇಂದ ಇದು ಬಂದಿರೋದು ಇಲ್ಲಿಗೆ. ನಾಲ್ಕು ಥರ ಅಂದರೆ ಇದರಲ್ಲಿ working breed, milking breed. Milking breed ಅಂದರೆ ನಿಮಗೆ ಗೊತ್ತಿರುತ್ತೆ, ಎಲ್ಲರೂ ಸಾಕಿರ್ತಾರೆ, HF Jersey, ಅವನ್ನ ಮಿಲ್ಕಿಂಗ್ ಬ್ರೀಡ್ ಅಂತಾರೆ. ಇದು ವರ್ಕಿಂಗ್ ಬ್ರೀಡ್ ಅಂದರೆ ಕೆಲಸ ಮಾಡೋಕ್ಕಂತಾನೆ ಇದು ಇರೋ ತಳಿ. ಇದು ಎಷ್ಟು ಅವರ್ ಅಂದರೆ 18ರಿಂದ 20 ಗಂಟೆಗಳ ಕಾಲ ನಿರಂತರ ಕೆಲಸ ಮಾಡುತ್ತೆ, ಯಾವುದೇ ರೀತಿಯ ಸ್ಟಾಪ್ ಇಲ್ಲದೆ 18ರಿಂದ 20 ಅವರು. ನಾವು ಮ್ಯಾಕ್ಸಿಮಮ್ ಎಷ್ಟು ಅವರ್ ಕೆಲಸ ಮಾಡೋದು? 8 ಅವರು ಮನುಷ್ಯರು. ಪ್ರಾಣಿ ಅದು 12 ಅವರ್, ಅದು 18ರಿಂದ 20 ಅವರ್ ಕೆಲಸ ಮಾಡೋ ಕೆಪಾಸಿಟಿ. ಓಕೆನಾ? ಅರ್ಥ ಆಯ್ತಾ? ಇದೇನು ಬ್ರೀಡು ಅಂದರೆ ವರ್ಕಿಂಗ್ ಬ್ರೀಡಾ, ಮಿಲ್ಕಿಂಗ್ ಬ್ರೀಡಾ? ಎಷ್ಟು ಅವರ್ ಕೆಲಸ ಮಾಡುತ್ತೆ ಇದು? ಓಕೆ, ಅಂದರೆ ಇದು ಆ ಮಿಲ್ಕಿಂಗ್ ಹಾಲು ಕೊಡುತ್ತೆ, ಅಂದರೆ ಜಾಸ್ತಿ ಕೊಡಲ್ಲ, 2ರಿಂದ 3 ಲೀಟ್ರು. ಎಷ್ಟು ಅಂದರೆ ಈ ಹಾಲಲ್ಲಿ ಎರಡು ಥರ ಕೆಟಗರಿ ಮಾಡ್ತಾರೆ, ಅಂದರೆ ಒಂದು A1, ಇನ್ನೊಂದು A2. A1 A2 ವ್ಯತ್ಯಾಸ ತಿಳ್ಕೊಬೇಕೇನು ಅಂತ ಮೊದಲು. A1 ಅಂದರೆ HF Jersey ಇವೇನು ಕೊಡ್ತೇವೆ, ಇವು A1 grade ಹಾಲು. ನಮಗೆ ದಿನನಿತ್ಯ ಏನು ಸಿಗುತ್ತೆ ಅದು A1 grade ಹಾಲು, ಸ್ವಲ್ಪ ಕ್ವಾಲಿಟಿ ಇದು ಕಾಸು ಕಮ್ಮಿ ಅವು. ಇದು ಕೊಡೋದು A2. A2 ಹಾಲಿಗೆ ಏನು ವ್ಯತ್ಯಾಸ ಅಂದರೆ ನಮಗೆ ಬೇಗ ಜೀರ್ಣ ಆಗುತ್ತೆ. ಈಗ HF Jersey A1 ಅದು ಜೀರ್ಣ ಆಗುತ್ತೆ, ಅಂದರೆ ನಿಧಾನ ಆ ಥರ. ಅದಕ್ಕೋಸ್ಕರ ಇದು A2 grade milk ಹಾಲು ಕೊಡುತ್ತೆ. ಅಂದರೆ ಬೀಟಾ ಕೇಸಿನ್ ಪ್ರೋಟೀನ್ ಅಂತ ಇರುತ್ತೆ, ಅದರಿಂದ ನಮಗೆ ಬೇಗ ಜೀರ್ಣಶಕ್ತಿ ಆಗುತ್ತೆ. ಅರ್ಥ ಆಯ್ತಾ? ಅರ್ಥ ಆಯ್ತಾ? ಅದ ಯಾವ ಹಾಲು ಕೊಡೋದು ಇದು? A2 ಇಂದ ನಮ್ಗೆ ಏನಾಗುತ್ತೆ? ಓಕೆ, ಅಂದರೆ ಒಂದು ತಾಯಿ ಹಾಲು ಎಷ್ಟು ಪವಿತ್ರವಾಗಿರುತ್ತೋ, ಎಷ್ಟು ಗುಣಮಟ್ಟ ಇರುತ್ತೋ, ನಮ್ಮ ಹಳ್ಳಿಕಾರ್ ತಳಿ ಹಾಲು ಅಷ್ಟೇ ಗುಣಮಟ್ಟವಾಗಿರುತ್ತೆ ಅಂತ ಹೇಳ್ಬೋದು. ಅರ್ಥ ಆಯ್ತಾ? ಅಂದರೆ ಇದು ಕೊಲೆಸ್ಟ್ರಾಲಲ್ಲೂ ಅಷ್ಟೇ, ಈ ಬ್ಯಾಡ್ ಕೊಲೆಸ್ಟ್ರಾಲ್, ಗುಡ್ ಕೊಲೆಸ್ಟ್ರಾಲ್ ಎರಡು ಥರ ಬರುತ್ತೆ. ಇದರಲ್ಲಿ ಬರೋದು ನಮಗೆ ಗುಡ್ ಕೊಲೆಸ್ಟ್ರಾಲ್, 3 to 5% ಅಷ್ಟೇ ಇರೋದು ಕೊಲೆಸ್ಟ್ರಾಲ್ ಬರೋದು ಈ ಹಾಲಲ್ಲಿ. ಓಕೆನಾ? ಅಂದರೆ ಏನು ಸೈಡ್ ಎಫೆಕ್ಟ್ಸ್ ಬರಲ್ಲ. ನೀವು ಆ ಹಾಲು ಕುಡಿಯೋದ್ರಿಂದ ನಿಮಗೆ ಬೇಗ ಜೀರ್ಣ ಆಗಲ್ಲ, ಮತ್ತು ಏನಂದರೆ ಬೇರೆ ಬೇರೆ ಥರ ಹೃದಯ ಒತ್ತಡ ಕಾಯಿಲೆ ಈ ಥರ ಎಲ್ಲ ಬರುತ್ತೆ. ನಮ್ಗೆ ಈ ಕಮ್ಮಿ ಕೊಟ್ಟರು ಹಾಲು ಒಳ್ಳೆ ಗುಣಮಟ್ಟ ಹಾಲು ಕೊಡುತ್ತೆ ಅಂತ ಹೇಳ್ಬೋದು. ಓಕೆನಾ? ಇದು ಮೇಂಟೆನೆನ್ಸ್ ನಿಮ್ಗೇನು ಜಾಸ್ತಿ ಬರಲ್ಲ. ನೀವು ಕೆಲ್ಸಕ್ಕೆ ಹೋಗ್ಕೊಂಡು ಬೇಕಾದ್ರೆ ಒಂದು ಹಸು ಸಾಕ್ಬೋದು. ಒಂದು ಹಸು ಸಾಕಿದ್ರೆ ನಿಮ್ಗೇನು ಒಂದಿಷ್ಟು ಹುಲ್ಲು ಅಷ್ಟೇ, ಜಾಸ್ತಿ ಮೇವು ಕೇಳೋದು. ಈಗ HF Jersey ಹಸು ಹಾಕಿದ್ರೆ ನೀವು ಅದಕ್ಕೆ ಬೂಸ ಹಾಕಬೇಕು, ಹಿಂಡಿ ಹಾಕಬೇಕು, ಹುಲ್ಲು ಕುಯ್ದು ಹಾಕಬೇಕು, ಎಷ್ಟು ಕೆಲಸ ಸಗಣಿ ಇಕ್ತಾ ಇರುತ್ತೆ, ಕೆಲಸ ಮಾಡ್ತಾನೇ ಇರಬೇಕು. ಇದಕ್ಕೆ ನಿರಂತರ ಕೆಲಸದ ಅಗತ್ಯನೂ ಇರಲ್ಲ ನಿಮಗೆ, ಸ್ವಲ್ಪ ಕಮ್ಮಿ ಕೆಲಸ. ಓಕೆನಾ? ಅರ್ಥ ಆಯ್ತಲ್ಲ ಹಿಂದೆ ಇರೋರ್ಗೆ? ಇದು ಯಾವ ಬ್ರೀಡು? ಓಕೆ, ನಾನು ಇಲ್ಲಿ ಎಷ್ಟೊಂದು ಜನ ನೋಡಿರ್ತೀರಾ, ಆದರೂ ನಾವು ಇಲ್ಲೇ ಪಕ್ಕದೂರವರು ಸ್ವಲ್ಪ ಕೇಳಿಸ್ಕೋಬೇಕು ತಾಳ್ಮೆಯಿಂದ, ಕುತ್ಕೊಳ್ಳೋಕೆ ಆಯ್ತಾ ಇಲ್ಲ, ನೋಡ್ತಾ ಇದ್ದೀನಿ ಅಲ್ಲಿ ಹಿಂದೆ. ಓಕೆನಾ? ಅಂದರೆ ನೋಡ್ಬೋದು ಇದರಲ್ಲಿ ಇದು ಓರಿ. ಓಕೆನಾ? ಇದು ನೋಡ್ತಾ ಇದು ಹೆಣ್ಣು ಹಸು, ಇದು ಕರು, ಇದು ಜೊತೆ ಮಾಡಿರೋದು. ಇವಾಗ ಒಂದು 18,000ದಿಂದ ಹಿಡಿದು ಲಕ್ಷಾಂತರ ರೂಪಾಯಿ ಗಂಟ ಓರಿಗಳು ಹಸುಗಳು ಸೇಲ್ ಆಗ್ತಾ ಇದೆ. ಅಂದ್ರೆ ನಿಮ್ಗೆ ಇದರಲ್ಲಿ ಲಾಭನೂ ಇದೆ, ಮತ್ತೆ ನಮ್ಮ ತಳಿ ಉಳ್ದಂಗೂ ಆಗುತ್ತೆ. ಇಲ್ಲಿ ಎಷ್ಟು ಜನ ಡೈನೋಸರಸ್ ಬಗ್ಗೆ ಕೇಳಿದ್ದೀರಾ? ಡೈನೋಸರಸ್ ಕೇಳಿದ್ದೀರಾ? ಹೋಗ್ಲಿ, ನೀವು ಯಾರು ನೋಡಿರಲ್ಲ. ಅಂದ್ರೆ ಇವಾಗ ನೆಕ್ಸ್ಟ್ ನೀವು ಯಾರು ಸಾಕ್ಲಿಲ್ಲ ಅಂದ್ರೆ ಇದನ್ನು ಯಾರು ನೋಡೋಕ್ಕಾಗಲ್ಲ, ಬರೀ ಕೇಳಬೇಕು, ಫೋಟೋದಲ್ಲಿ ಹಿಂಗೆ ನೋಡ್ಕೋಬೇಕಾಗುತ್ತೆ. ಅರ್ಥ ಆಯ್ತಾ ಏನು ಪ್ರಚಾರ ಮಾಡ್ತಾ ಇದೀವಿ ಅಂತ?
ಅಳಿವಿನ ಅಂಚಲೈತೆ, ಇದು ನಶಿಸಿ ಹೋಗಿದೆ, ಅಳಿವಿನ ಅಂಚಲೈತೆ. ಅದಕ್ಕೋಸ್ಕರ ನೀವು ಮುಂದಿನ ತಲೆಮಾರು ನೀವೇ ಕಟ್ಟಬೇಕಾಗಿರೋದು. ಅಂದರೆ ಇವಾಗ ಎಲ್ಲ ನಮಗೆಲ್ಲ ಏಜ್ ಆಯ್ತಾ ಬಂತು, ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು, ನೀವೇ ಕಟ್ಟಬೇಕು. ಅದಕ್ಕೋಸ್ಕರ ಹಳ್ಳಿಕಾರ್ ಬಗ್ಗೆ ಪ್ರಚಾರ ಮಾಡೋಕ್ಕೆ ಬಂದಿರೋದು ನಾವು, ಮೇಯ್ನ್ ಉದ್ದೇಶ ನಮ್ಮದು. ಇದು ಎಷ್ಟು ವರ್ಷಗಳ ಕಾಲ ಬದುಕಿರುತ್ತೆ ಅಂದರೆ ಒಂದು ಬಂದು 20ರಿಂದ 22 ವರ್ಷ ಕಾಲ ಜೀವಿತ ಕಾಲ ಇರ್ತೈತೆ. ಒಂದು ಹೆಣ್ಣು ಹಸು 2 ವರ್ಷಕ್ಕೆ ಕರು ಹಾಕಕ್ಕೆ ಸ್ಟಾರ್ಟ್ ಮಾಡಿದ್ರೆ 9 ತಿಂಗಳು ಒಂದು ಕರು ಹಾಕುತ್ತೆ. ಅದೇ ಥರ ಒಂದು ಹಸು ಬದುಕಿರೋ ಜೀವಿತ 20 ಕರುಗಳ ಅಂತ ಆಗುತ್ತೆ. ಅದು 20 20 ಆಗಿ ಹಂಗೆ ತಳಿ ಉಳಿಯುತ್ತೆ ಅಂತ ಹೇಳ್ಬೋದು. ಅರ್ಥ ಆಯ್ತಾ? ಓಕೆ, ಈ ಬ್ರೀಡ್ ಹೆಸರೇನು? ಯಾವ ಗ್ರೇಡ್ ಹಾಲು ಕೊಡುತ್ತೆ? A2 grade ಹಾಲಿಗೂ ಏನು ವ್ಯತ್ಯಾಸ? A1ಗೂ A2ಗೂ ನಮ್ಗೆ ಯಾವ್ದು ಒಳ್ಳೇದು? ಓಕೆ, ಇದು ಎಷ್ಟು ತಿಂಗಳಿಗೆ ಒಂದು ಕರು ಹಾಕುತ್ತೆ? ಓಕೆ, ಅಂದರೆ ಇದು ಮೇಂಟೆನೆನ್ಸ್ ಮಾಡೋದು ನಿಮಗೆ ನಾನು ತಿಳಿಸ್ಕೊಟ್ಟಂಗೆ ನಿಮ್ಗೆ ಹೆಂಗೆ ಅನಿಸ್ತಾ ಇದೆ? ಓಕೆ, ಇನ್ನೇನ ಹೆಚ್ಚಿಗೆ ಮಾಹಿತಿ ಬೇಕಾದಲ್ಲಿ ಕೇಳಿ. ಇಲ್ಲ ನಮ್ಮದೊಂದು ಚಾನಲ್ ಇದೆ, ಅದರಲ್ಲಿ ಎಲ್ಲ ಹಳೆ ರೈತರುಗಳನ್ನ ಮೀಟ್ ಮಾಡಿ ಅವ್ರ ಅನುಭವದಲ್ಲಿ ನಾವು ಕಟ್ತಾ ಇರೋದು. ನಾನು ರೈತ ಅಲ್ಲ, ಕನ್ಫ್ಯೂಸ್ ಆಗಬೇಡಿ, ನಾನು ಯೂಟ್ಯೂಬರ್. ಅಂದರೆ ಇವಾಗ ಸೋಷಿಯಲ್ ಮೀಡಿಯಾನೇ ತುಂಬ ಮುಖ್ಯ. ನಾವು ಅದನ್ನು ಕೆಟ್ಟದಕ್ಕಾದ್ರೂ ಬಳಸ್ಕೋಬೋದು, ಒಳ್ಳೇದಕ್ಕಾದ್ರೂ ಬಳಸ್ಕೋಬೋದು. ನಾವು ಈ ರೀತಿ ಬಳಸ್ಕೋತಾ ಇದೀವಿ, ಅರ್ಥ ಆಯ್ತಾ ಅದಾ? ಅಂದರೆ ನೀವು ಯಾಕೆ ನೀವು ಕಟ್ಟಿಲ್ಲ ಅಂತ ಹೇಳ್ಬೋದು. ಈಗ ಮೇಷ್ಟ್ರು ಯಾಕೆ ನೀವು ಡಾಕ್ಟರ್ ಆಗಿಲ್ಲ ಅನ್ನಂಗೆ ಆಯ್ತದೆ ಇವಾಗ ಕೇಳಿದ್ರೆ. ಆ ಥರ ಇದು ಪ್ರಚಾರನೇ ತುಂಬ ಮುಖ್ಯ ಈ ಕಾಲದಲ್ಲಿ. ಅದಕ್ಕೋಸ್ಕರ ನಿಮ್ಗೊಂದು ಅವೇರ್ನೆಸ್ಗೋಸ್ಕರ ನಾವು ಇಲ್ಲಿ ಬಂದು ಕಾರ್ಯಕ್ರಮ ಮಾಡ್ತಾ ಇರೋದು. ದಯವಿಟ್ಟು ನೋಡಿ, ತಿಳ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ಹೆಚ್ಚಿನಾಗಿ ಕಟ್ಟಿ. ನೀವು ಕಟ್ಟಿದ್ರೆ ಮುಂದಕ್ಕೆ ನಾವು ಬಂದು ನೋಡೋಕೆ ಸಾಧ್ಯ. ಅರ್ಥ ಆಗ್ತಾ ಇದೆಯಾ ಹಿಂದೆ ಇರೋರಿಗೆ? ಬಾಯ್ಸ್, ನೀವೇ ಕಟ್ಬೇಕು ಮೇಯ್ನು. ಯೂಟ್ಯೂಬ್ ನೋಡ್ಬೋದು, ನಮ್ಮ ಚಾನಲ್ ಅಲ್ಲೇ ಹೆಸರಿದೆ, ಮಿಸ್ಟರ್ ಜೇಮ್ಸ್ ಕನ್ನಡ ವ್ಲಾಗ್ಸ್ ಅಂತ. ಯಾರೇ ಸಬ್ಸ್ಕ್ರೈಬ್ ನೋಡೋರು ನೋಡಿ, ಫೋನ್ ನೋಡಲೇಬೇಡಿ. ನೀವು ನೋಡಲಿಲ್ಲ ಅಂದ್ರೂ ಪರವಾಗಿಲ್ಲ, ಫೋನ್ ನೋಡಬೇಡಿ. ನೀವೆಲ್ಲ ಫೋನೇ ನೋಡೋದು. ಓಕೆ, ಇನ್ನೇ ಡೌಟ್ ಇದ್ರೆ ಕೇಳಿ ಬೇಗ. ಯಾ ಡೌಟ್ ಇದೆಯಾ ಇದ್ರ ಬಗ್ಗೆ? ಯಾಕೆ ಕೇಳ್ತೀರಾ? ಬೋರ್ ಆಯ್ತಾ? ಓಕೆ, ನನಗೆ ಇದು ಫಸ್ಟ್ ಕಾರ್ಯಕ್ರಮ, ತುಂಬಾ ಖುಷಿ ಆಯ್ತು. ಸಪೋರ್ಟ್ ಮಾಡಿದ್ದಕ್ಕೆ thank you. Okay okay, ಒಂದು ನಿಮಿಷ, ಒಂದು ನಿಮಿಷ, ವೆಯ್ಟ್ ವೆಯ್ಟ್ ವೆಯ್ಟ್. ರನ್ನಿಂಗ್ ಅದಿರಲಿ. ನೀವು ಇದೇನು ನೋಡ್ತಾ ಇದ್ದೀರಾ, 2000ರಲ್ಲಿ ಈಗ ಪೋಸ್ಟ್ ಸ್ಟಾಂಪ್ ಅಂತ ಬಿಡ್ತಾರೆ. ಈಗ ಪೋಸ್ಟ್ ಎಲ್ಲ ಕಮ್ಮಿ ಆಗಿದೆ, ಪೋಸ್ಟ್ ಸ್ಟಾಂಪ್ ಯಾರು ಯೂಸ್ ಮಾಡಲ್ಲ, ರೇರು. 2000ದಲ್ಲಿ ಹಳ್ಳಿಕಾರ್ದು ಸ್ಟಾಂಪ್ ಮಾಡಿ ಅವಾಗೇ ಬಿಟ್ಟಿದ್ರು. 2000 ಇಸ್ಪಿಲೆ ಸ್ಟಾಂಪ್ನ ಅನೌನ್ಸ್ ಮಾಡಿದ್ರು, ಅಂದ್ರೆ ಒಂದು ಗೌರವ ಕೊಡೋಕ್ಕೆ. ಇವಾಗ ಏನೇ ಒಂದು ವಿಶೇಷ ಸಂಚಿಕೆಗಳಲ್ಲೂ ಒಂದು ಸ್ಟಾಂಪ್ ಬಿಡ್ತಾರೆ. ಇದು ಹಳ್ಳಿಕಾರ್ ಸ್ಟಾಂಪ್ ನೋಡ್ಬೋದು, ಹಂಗೆ ಪಾಸ್ ಮಾಡಿ, ಓಕೆನಾ? ನೀವು ಇದೇನು ನೋಡ್ತಾ ಇದ್ದೀರಾ ಈ ಪಿಕ್ಚರು ನಿಮ್ಮ ಹತ್ರ ಕೊಡುತ್ತೀನಿ, ಎಲ್ಲರ ತಗೂ ಬರುತ್ತೆ ನೋಡಿ. ಇದು ಎರಡನೇ ಆಂಗ್ಲೋ ಮೈಸೂರು ಯುದ್ಧ, ಎರಡನೇ ಆಂಗ್ಲೋ ಮೈಸೂರು ಯುದ್ಧ. ಈ ಫೋಟೋ ಎಲ್ಲಿದೆ ಅಂದ್ರೆ ಶ್ರೀರಂಗಪಟ್ಟಣದ ದರಿಯಾ ದೌಲತ್ ಅಥವಾ ಟಿಪ್ಪು ಬೇಸಿಗೆ ಅರಮನೆ ಅಂತ ಕರಿತೀವಿ. ನೀವು ಅಲ್ಲಿ ನೆಕ್ಸ್ಟ್ ಟೈಮ್ ಹೋದಾಗ ಅಬ್ಸರ್ವ್ ಮಾಡ್ಬೋದು.
ಇಲ್ಲಿ ಇದು ಫುಲ್ಲು ಯುದ್ಧ ಮಾಡ್ತಾ ಇರೋದು. ಎರಡನೇ ಆಂಗ್ಲೋ ಮೈಸೂರು ಯುದ್ಧ ಹೈದರಾಲಿ ಮಾಡಿರೋದು. ಒಟ್ಟು 4 ಆಂಗ್ಲೋ ಮೈಸೂರು ಯುದ್ಧ ಆಗುತ್ತೆ. ಅದರಲ್ಲಿ ಎರಡನೇದ್ರಲ್ಲಿ ನಮ್ಮ ಹಳ್ಳಿಕಾರ್ ತಳಿಯನ್ನೇ ಹೋಲುವ ಪ್ರಾಣಿಗಳನ್ನ ಬಳಸಿದ್ದಾರೆ. ನೋಡ್ಬೋದು ನೀವು ಇಲ್ಲಿ ಸುತ್ತ ಯುದ್ಧ ಆಗ್ತಾ ಇದೆ. ಇಲ್ಲಿ ಮದ್ದು ಗುಂಡು ಬ್ಲಾಸ್ಟ್ ಆಗಿರೋದು. ಇದು ಬ್ಲಾಸ್ಟ್ ಆಗಿರೋ ಇಮೇಜು, ಆದ್ರೂ ಇದು ಗಾಬರಿಗೊಂಡಿಲ್ಲ. ಅಬ್ಸರ್ವ್ ಮಾಡ್ಬೋದು ನೋಡಿ, ಇದು ಆದ್ರೂ ಬ್ಲಾಸ್ಟ್ ಆಗಿಲ್ಲ, ಬ್ಲಾಸ್ಟ್ ಆಗೈತೆ, ಇದಾದ್ರೂ ಗಾಬರಿ ಆಗಿಲ್ಲ. ಅಷ್ಟು ಕಾರ್ಯದಕ್ಷತೆ ಇದು. ಅಂದ್ರೆ ಗಾಬರಿ ಆಗ ಯುದ್ಧದಲ್ಲೇ ಬಳಸ್ತಾ ಇದ್ರು ಅಂದ್ರೆ ಲೆಕ್ಕ ಹಾಕಿ ನಮ್ಮ ತಳಿ ಎಷ್ಟು ಗಟ್ಟಿ ಮತ್ತು ಎಷ್ಟು ಲಾಂಗ್ ಲೈಫ್ ಬರುತ್ತೆ ಅಂತ ಅರ್ಥ ಆಗ್ತಾ ಇದೆಯಾ? ಎರಡನೇ ಆಂಗ್ಲೋ ಮೈಸೂರು ಬಳಸಿರೋದು ನೋಡಿ. ಇದು ಅಷ್ಟೇ ಅಬ್ಸರ್ವ್ ಮಾಡಿ. ಇದು ಝೂಮ್ ಮಾಡಿರೋ ಫೋಟೋ ಆ ಕಡೆ ಕೊಡಿ ಬ್ರೋ. ನೋಡಿ ಇಲ್ಲಿದೆ. ಒಟ್ಟು 4 ಆಂಗ್ಲೋ ಮೈಸೂರು ಯುದ್ಧ ಆಗುತ್ತೆ, ಅದು ಗೊತ್ತಾ? ಗೊತ್ತಾ ಅವ್ರಿಗೆ? ಹಾ, ಅದರಲ್ಲಿ ಎರಡನೇದೇ ಬಳಸಿರೋದು. ಓಕೆ, ಎಲ್ಲರೂ ನೋಡಿ ಫೋಟೋಗಳನ್ನ. ಹಳ್ಳಿಕಾರ್ ತಳಿ ಬಗ್ಗೆ ನಿಮ್ಗೆ ತಿಳ್ಕೊಂಡಿದ್ದೀರಾ ಅಂತ ಅನ್ಕೋತೀನಿ. ಇದೇ ಥರ ನಮ್ಮ ಪೇಜ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you for watching. Vlogs ಅಂತ, Kannada vlogs.
Mister James Kannada vlog madam, Mister James Kannada vlogs ಅಂತ ಇದೆ.
ಓಕೆನಾ? ನೋಡಿ, ನಿಮ್ಗೆ information ಇರುತ್ತೆ, ಒಳ್ಳೆ ಮಾಹಿತಿ ಇರುತ್ತೆ ನೋಡಿ. Okay, thank you. Okay okay, ಜಾಗ ಒಂಚೂರು ಹಂಗೆ ಹುಡುಗಿ ಝೂಮಲ್ಲಿ ಬರ್ತಾಳೆ. ಓ, ಬಿಡದಿ ಸುತ್ತಲಲ್ಲೇ ಬರೋದು ನೋಡ್ರೋ, ಬೇರೆ ಕಡೆ ಬರಲ್ಲ. Okay, thank you.